ಪ್ರೀತಿಯ ಸಹೋದರರೇ, ಜಗತ್ತೀಗ ಎರಡು ರೀತಿಯ ಬೆಂಕಿಯ ಕುರಿತಾಗಿ ಚರ್ಚೆ ಮಾಡುತ್ತಾ ಇದೆ. ಒಂದನೆಯದು, ಐದಾರು ದಿವಸಗಳ ಹಿಂದೆ ಅಮೇರಿಕಾದಲ್ಲಿ ಉಂಟಾದ, ಲಾಸ್ ಏಂಜಲೀಸ್ನಲ್ಲಿ ಉಂಟಾದಂತಹ ಒಂದು ಬೆಂಕಿ, ಕಾಡ್ಗಿಚ್ಚಿನಿಂದ ಆರಂಭಗೊಂಡಂತಹ ಬೆಂಕಿ. ಎರಡನೆಯದು, ಕಳೆದ ಒಂದು ವರ್ಷದಿಂದೀಚೆಗೆ ಗಾಜಾದಲ್ಲಿ ಉಂಟಾದ ಬೆಂಕಿ. ಮೊದಲನೆಯ ಬೆಂಕಿ ಪ್ರಾಕೃತಿಕವಾದ ಪ್ರಕೃತಿ ವಿಕೋಪವೆಂದು ನಾವು ಹೇಳುವಂತಹ ಬೆಂಕಿಯಾಗಿದ್ದರೆ, ಎರಡನೆಯ ಬೆಂಕಿ ಮಾನವ ನಿರ್ಮಿತವಾದಂತಹ ಬೆಂಕಿಯಾಗಿದೆ. ಬಾಂಬ್ ಕ್ಷಿಪಣಿಗಳ ಮೂಲಕ 50,000ಕ್ಕಿಂತಲೂ ಹೆಚ್ಚಿನ ಮನುಷ್ಯ ಜೀವಗಳನ್ನು ಕೊಂದು ಹಾಕಿದಂತಹ ಬೆಂಕಿಯ ಮಹಾಸ್ಫೋಟವಾಗಿತ್ತು ಗಾಜಾದಲ್ಲಿ ನಡೆದದ್ದು. ಮಕ್ಕಳು, ಮಹಿಳೆಯರೆನ್ನದೆ ಗಾಜಾ ಎಂಬ ಪುಟ್ಟ ಪಟ್ಟಣದಲ್ಲಿ ರೌದ್ರ ನರ್ತನವನ್ನೇ ಮಾಡಿದಂತಹ ಬೆಂಕಿ. ಮಾನವೀಯತೆ ಇರುವ ಯಾರಿಗೂ ಕೂಡ ಆ ಬೆಂಕಿಯನ್ನು ನೆನಪಿಸದೇ ಇರಲು ಸಾಧ್ಯವಿಲ್ಲ. ಇಂದಿಗೂ ಕೂಡ ಗಾಜಾದ ಭೂಮಿಯು ಮಣ್ಣು ಮಕ್ಕಳ ರಕ್ತದ ವಾಸನೆಯಿಂದ ಹೊರಬಂದಿಲ್ಲ. ಅಲ್ಲಿನ ಮಕ್ಕಳ, ಮಹಿಳೆಯರ, ವೃದ್ಧರ ಅಸಹಾಯಕರ ರೋದನ ಮುಗಿಲು ಮುಟ್ಟುತ್ತಲೇ ಇದೆ. ತಿನ್ನಲು ಆಹಾರವಿಲ್ಲದೆ, ಕುಡಿಯಲು ಪಾನೀಯವಿಲ್ಲದೆ, ವಾಸಯೋಗ್ಯವಾದ ಮನೆಯಿಲ್ಲದೆ ಲಕ್ಷಾಂತರ ಮಂದಿ ಜನರು ನಿರಾಶ್ರಿತರಾಗಿ ತಮ್ಮ ಬದುಕನ್ನು ಸಂಕಷ್ಟಗಳ ಸರಮಾಲೆಯೊಂದಿಗೆ ದೂಡುತ್ತಾ ಇರುವ ಯಾತನಾಮಯವಾದ ದೃಶ್ಯ ಗಾಜಾದಲ್ಲಿ ಇಂದಿಗೂ ಕೂಡ ಮುಂದುವರಿಯುತ್ತಲೇ ಇದೆ. ನಾನು ಮೊಟ್ಟ ಮೊದಲಾಗಿ ಹೇಳಿದ್ದ ಬೆಂಕಿ ಕ್ಯಾಲಿಫೋರ್ನಿಯಾವನ್ನು ಅಥವಾ ಲಾಸ್ ಏಂಜಲೀಸನ್ನು ಸುಡುತ್ತಾ ಇದೆ. 50,000ಕ್ಕೂ ಮಿಕ್ಕ ಎಕರೆ ಭೂಪ್ರದೇಶವನ್ನು ಈಗಾಗಲೇ ಬೆಂಕಿಯು ನುಂಗಿಯಾಗಿದೆ. 24 ಮನುಷ್ಯರು ಮೃತರಾಗಿದ್ದಾರೆ ಎಂಬ ವಾರ್ತೆಯನ್ನು ನಾವಿಂದು ಕೇಳಿದ್ದೇವೆ, ಆಲಿಸಿದ್ದೇವೆ. ಆ ಬೆಂಕಿ ಇನ್ನಷ್ಟು ವ್ಯಾಪಿಸಲು ಸಾಧ್ಯತೆ ಇದೆ ಎಂದಾಗಿದೆ ವರದಿಗಳು ಹೇಳುತ್ತಾ ಇರುವುದು. 14,000ದಷ್ಟು ಬರುವಂತಹ ಅಗ್ನಿಶಾಮಕ ಸೇನೆಯವರು ಬೆಂಕಿಯನ್ನು ನಂದಿಸಲು ಹರಸಾಹಸ ಪಡುತ್ತಾ ಇದ್ದರೂ ಕೂಡ ಅವರಿಂದ ಬೆಂಕಿಯನ್ನು ಪೂರ್ಣವಾದ ರೀತಿಯಲ್ಲಿ ನಿಯಂತ್ರಣಕ್ಕೆ ತರಲು ಸಾಧ್ಯವಿಲ್ಲ ಎಂದು ಅವರ ನಾಯಕರು, ಮುಖಂಡರು ಹೇಳುತ್ತಾ ಇರುವುದನ್ನು ಕೂಡ ನಾವು ರಿಪೋರ್ಟ್ನಲ್ಲಿ ನೋಡಿದ್ದೇವೆ. ದೊಡ್ಡ ದೊಡ್ಡ ಬಿಲಿಯಾಧಿಪತಿಗಳು, ಮಿಲಿಯಾಧಿಪತಿಗಳ ಬಂಗಲೆಗಳು ಬೆಂಕಿಗೆ ಆಹುತಿಯಾದಂತಹ ದೃಶ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಅತಿ ಶ್ರೀಮಂತರು ಜೀವಿಸುತ್ತಿರುವಂತಹ ಅನೇಕ ಪ್ರದೇಶಗಳು ಬೆಂಕಿಯಿಂದ ಸುಟ್ಟು ಕರಕಲಾಗಿ ಬಿಡುತ್ತಾ ಇದೆ. ಅದರೊಂದಿಗೆ 2028ರಲ್ಲಿ ನಡೆಯಲಿಕ್ಕಿರುವಂತಹ ಲಾಸ್ ಏಂಜಲೀಸ್ ಒಲಿಂಪಿಕ್ಸ್, ಅದರ ವೇದಿಕೆಯ ಸಮೀಪವೂ ಕೂಡ ಅಥವಾ 20 ಕಿಲೋಮೀಟರ್ ದೂರದಲ್ಲಿ ಈ ಬೆಂಕಿ ವ್ಯಾಪಿಸುತ್ತಾ ಇದೆ ಎಂಬ ವರದಿ ಕೂಡ ಇದೆ. ಅಂದರೆ ನಾನು ಹೇಳಿ ಬರುತ್ತಾ ಇರುವುದು, ಅಮೇರಿಕಾದಲ್ಲಿ ಚರಿತ್ರೆಯಲ್ಲೇ ಕಾಣದಂತಹ ಒಂದು ದೊಡ್ಡ ಬೆಂಕಿಯ ಕಾಡ್ಗಿಚ್ಚಿನ ಅನಾಹುತ ಮುಂದುವರಿಯುತ್ತಾ ಇದೆ. ಅಮೇರಿಕಾಗೆ ಬಂದೆರಗಿದಂತಹ ಈ ಒಂದು ವಿಪತ್ತಿನಲ್ಲಿ ಮಾನವ ರಾಶಿಯು ಸಂತಾಪವನ್ನು ಸೂಚಿಸುತ್ತಾ ಇದೆ. ಖಂಡಿತವಾಗಿಯೂ ನಾವು ಸಂತಾಪ ಸೂಚಿಸಬೇಕಾದ ವಿಚಾರ ಕೂಡ ಆಗಿದೆ ಇದು. ಲಕ್ಷಾಂತರ ಮಂದಿಗಳು ಮನೆಯನ್ನು ಬಿಟ್ಟು ಪಲಾಯನ ಮಾಡುವಂತಹ ಸನ್ನಿವೇಶ ಅಲ್ಲಿ ಉಂಟಾಗಿದೆ. ಮಕ್ಕಳು, ಮಹಿಳೆಯರು, ವೃದ್ಧರು, ಅಸಹಾಯಕರು ತುಂಬ ಸಂಕಷ್ಟವನ್ನು ಅನುಭವಿಸುವಂತಹ ದೃಶ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಯಾರೂ ಕೂಡ ಈ ಒಂದು ವಿಚಾರವನ್ನು ಹೇಳಿ ಅಮೇರಿಕಾಗೆ ಈ ರೀತಿಯ ಅನಾಹುತ ಬಂದೆರಗಿರುವುದು ಖುಷಿಯ ವಿಚಾರ ಎಂದು ಹೇಳಿ ಯಾರೂ ಕೂಡ ಖುಷಿ ಪಡುತ್ತಾ ಇಲ್ಲ, ಖುಷಿ ಪಡಲೂಬಾರದು. ಮಾನವೀಯತೆ ಇರುವ, ಮನುಷ್ಯತ್ವವಿರುವಂತಹ ಯಾರಿಗೂ ಕೂಡ ಖುಷಿ ಪಡಲು ಸಾಧ್ಯವೇ ಇಲ್ಲ. ಮುಸ್ಲಿಂ ಉಲಮಾಗಳು ಜಗತ್ತಿಗೆ ಕರೆಯನ್ನು ಕೊಡುತ್ತಾ ಇದ್ದಾರೆ, ಅಮೇರಿಕಾದ ಬೆಂಕಿ ಆದಷ್ಟು ಬೇಗ ನಂದಿ ಹೋಗಲು ನೀವೆಲ್ಲರೂ ಕೂಡ ಪ್ರಾರ್ಥಿಸಬೇಕು ಎಂದು. ಭಾರತದ ಗ್ರ್ಯಾಂಡ್ ಮುಫ್ತಿಯಾಗಿರುವಂತಹ ಶೈಖುನ ಸುಲ್ತಾನುಲ್ ಉಲಮಾ ಎ.ಪಿ. ಉಸ್ತಾದರು ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಅಮೇರಿಕಾದ ಬೆಂಕಿ ನಂದಿ ಹೋಗಲು, ಆದಷ್ಟು ಬೇಗ ಬೆಂಕಿ ಇಲ್ಲವಾಗಲು ನೀವೆಲ್ಲರೂ ಕೂಡ ಪ್ರಾರ್ಥಿಸಬೇಕು, ನಮಗೆ ಈ ವಿಚಾರದಲ್ಲಿ ದುಃಖವಿದೆ ಎಂದು ಬಹಿರಂಗವಾಗಿಯೇ ಹೇಳಿದ್ದರು. ಆದರೆ ಇಲ್ಲಿ ನಾವೊಂದು ವಿಚಾರವನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಅಮೇರಿಕಾದವರಿಗೆ ಮಾತ್ರವಲ್ಲ ಹೃದಯವಿರುವುದು, ಅವರಿಗೆ ಮಾತ್ರವಲ್ಲ ನೋವುಂಟಾಗುವುದು, ಅವರಿಗೆ ಬಂದೆರಗಿದಂತಹ ಸಂಕಷ್ಟಗಳು ಅದು ಮಾತ್ರವಲ್ಲ ಸಂಕಷ್ಟಗಳು, ಅವರ ಯಾತನೆಗಳು ಮಾತ್ರವಲ್ಲ ಯಾತನೆ ಪ್ರಯಾಸಗಳು. ಜಗತ್ತಿನಾದ್ಯಂತ ಮಾನವರಾಶಿಗೆ ಬಂದೊದಗುವಂತಹ ಪ್ರತಿಯೊಂದು ಅನಾಹುತಗಳು, ಪ್ರತಿಯೊಂದು ಸಂಕಷ್ಟಗಳು ಅದೆಲ್ಲವೂ ಕೂಡ ಸಂಕಷ್ಟವೇ ಎಂಬುದನ್ನು ಮನುಷ್ಯರು ಅರಿಯಬೇಕಾದ ಅನಿವಾರ್ಯತೆ ಇದೆ. ನಾನಿದನ್ನು ಯಾವ ಕಾರಣಕ್ಕೆ ಬೇಕಾಗಿ ಹೇಳುತ್ತಾ ಇದ್ದೇನೆಂದರೆ, ಕಳೆದ ಒಂದು ವರ್ಷದಿಂದ ಗಾಜಾದಲ್ಲಿ ನಡೆಯುತ್ತಿರುವಂತಹ ನರಹತ್ಯೆ, ಅದನ್ನು ಸಮರ್ಥಿಸುವಂತಹ ಕೆಲವು ಜನರಿದ್ದಾರೆ. ಅದರಲ್ಲೇನೂ ತಪ್ಪಿಲ್ಲ, ಗಾಜಾದವರು ಈ ರೀತಿ ಸಾಯಬೇಕಾದವರು, ಅವರ ಮೇಲೆ ಬೀಳುವಂತಹ ಬಾಂಬುಗಳು, ಕ್ಷಿಪಣಿಗಳು, ರಾಕೆಟ್ಗಳು ಅನಿವಾರ್ಯ ಎಂದೆಲ್ಲ ಗಾಜಾದವರಿಗೆ ಬಂದ ವಿಪತ್ತನ್ನು, ವಿಘ್ನವನ್ನು ಸಂಭ್ರಮಿಸುವಂತಹ, ಖುಷಿ ಪಡುವಂತಹ ಕೆಲವು ಕೆಟ್ಟ ಹೃದಯವನ್ನು ಹೊಂದಿರುವಂತಹ, ಮಾನವೀಯತೆ ಇಲ್ಲದಂತಹ ಕೆಲವು ಜನರಿದ್ದಾರೆ. ಅಮೇರಿಕಾದಲ್ಲಿಯೂ ಅಂತಹ ಮಂದಿಗಳು ಧಾರಾಳ ಇದ್ದಾರೆ, ಎಲ್ಲರೆಂದಲ್ಲ. ಅಮೇರಿಕಾದ ಅನೇಕ ಕಡೆಗಳಲ್ಲಿ ಗಾಜಾದಲ್ಲಿ ನಡೆಯುತ್ತಿರುವಂತಹ ಮಹಾ ಕಗ್ಗೊಲೆ, ಅದಕ್ಕೆ ವಿರುದ್ಧವಾದ ಪ್ರತಿಭಟನೆಗಳು ಅನೇಕ ಸಂದರ್ಭಗಳಲ್ಲಿ ನಡೆದಿದೆ, ಇನ್ನೂ ಕೂಡ ನಡೆಯುತ್ತಲೇ ಇವೆ. ಆದರೆ ಅಮೇರಿಕಾ ಸಹಿತವಿರುವಂತಹ ಅನೇಕ ರಾಷ್ಟ್ರಗಳ ಕೆಲವು ಹೃದಯ ಶೂನ್ಯ ವ್ಯಕ್ತಿಗಳು ಗಾಜಾದ ಸಾವು ನೋವನ್ನು ಸಂಭ್ರಮಿಸಿದಂತಹ ಘಟನೆಯನ್ನು ನಮಗೆ ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಗಾಜಾದಲ್ಲಿರುವಂತಹ ಮಕ್ಕಳು, ಸಣ್ಣ ಪುಟಾಣಿ ಮಕ್ಕಳು, ಜಗತ್ತನ್ನೇ ಸರಿಯಾಗಿ ನೋಡದಂತಹ ಮಕ್ಕಳು ಬೆಂಕಿಗೆ ಆಹುತಿಯಾಗುವ ಸಂದರ್ಭದಲ್ಲಿ, ಸನ್ನಿವೇಶದಲ್ಲಿ ಅಲ್ಲಿರುವಂತಹ ಮಹಿಳೆಯರ ಆಕ್ರಂದನವು ಮುಗಿಲು ಮುಟ್ಟುತ್ತಿರುವಂತಹ ಸನ್ನಿವೇಶದಲ್ಲಿಯೂ ಕೂಡ ಅಮೇರಿಕಾದ ಎಲ್ಲ ರೀತಿಯ ಸಹಾಯ ಸಹಕಾರದೊಂದಿಗೆ ಇಸ್ರೇಲ್ ನಡೆಸುತ್ತಿರುವಂತಹ ನರಮೇಧ, ಇದರಲ್ಲಿ ತಪ್ಪಿಲ್ಲ, ಗಾಜಾದವರು ಈ ರೀತಿ ಅನುಭವಿಸಬೇಕಾದವರು ಎಂದೆಲ್ಲ ಹೇಳುವಾಗ ಮನುಷ್ಯತ್ವವಿರುವ ಯಾವೊಬ್ಬರ ಹೃದಯವೂ ಖಂಡಿತವಾಗಿಯೂ ನೋಯದೇ ಇರಲು ಸಾಧ್ಯವಿಲ್ಲ. ಆದ್ದರಿಂದ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾದ ವಿಚಾರ, ಕಾಲವು ಪ್ರತಿಯೊಬ್ಬರಿಗೂ ಕೂಡ ಪಾಠ ಕಲಿಸುತ್ತದೆ. ಅಮೇರಿಕ ಸ್ವತಃ ತನ್ನ ಕುರಿತಾಗಿ ಜಾಗತಿಕ ಪೊಲೀಸ್ ಎಂದು ಬಿಂಬಿಸುತ್ತಾ ಇರುವುದನ್ನು ನಾವು ನೋಡುತ್ತಾ ಬಂದಿದ್ದೇವೆ. ಟೆಕ್ನಾಲಜಿಯಲ್ಲೂ ಇನ್ನಿತರ ವಿಚಾರದಲ್ಲಿಯೂ ಕೂಡ ಅದೆಷ್ಟೋ ಮುಂದುವರಿದಂತಹ ಅಮೇರಿಕ ನಮ್ಮನ್ನು ನಾಶಪಡಿಸಲು, ನಮ್ಮನ್ನು ಎದುರಿಸಲು, ನಮ್ಮೊಂದಿಗೆ ಹೋರಾಟಕ್ಕಿಳಿಯಲು ಯಾರಿಗೂ ಸಾಧ್ಯವಿಲ್ಲ ಎಂಬ ರೀತಿಯಲ್ಲಿ ಮೆರೆಯುತ್ತಾ ಇರುವಾಗ ಪ್ರಾಕೃತಿಕವಾಗಿ ಉಂಟಾದಂತಹ ಒಂದು ಮಹಾವಿಪತ್ತು ಅಮೇರಿಕಕ್ಕೆ ಪಾಠವನ್ನು ಕಲಿಸುತ್ತಾ ಇರುವುದು ನಮಗೆ ಹೇಳಬೇಕಾದಂಥ ಒಂದು ವಿಚಾರವಾಗಿದೆ. ಕಾಲವು ಪ್ರತಿಯೊಬ್ಬರಿಗೂ ಕೂಡ ಪಾಠವನ್ನು ಕಲಿಸಲಿಕ್ಕಿದೆ. ಕಾಲವನ್ನು ನಿಯಂತ್ರಿಸುತ್ತಿರುವಂತಹ ಸೃಷ್ಟಿಕರ್ತನು ಆತನ ನಿಯಂತ್ರಣದಲ್ಲಾಗಿದೆ ಜಗತ್ತು ಇರುವುದು ಎಂಬುದನ್ನು ಅಮೇರಿಕಾದಂತಹ ಮಹಾದೈತ್ಯ ರಾಷ್ಟ್ರದವರಿಗೆ, ಜನರಿಗೆ ಇಂತಹ ದುರಂತಗಳು ಉತ್ತಮವಾದ ಸಂದೇಶಗಳನ್ನು ಕೊಡುತ್ತಾ ಇದೆ. ಅಮೇರಿಕ ಅದೆಷ್ಟು ಮುಂದುವರಿದರೂ ಕೂಡ ಅನಿರೀಕ್ಷಿತವಾಗಿ ಉಂಟಾದಂತಹ ಒಂದು ಬೆಂಕಿ, ಆ ಬೆಂಕಿಯನ್ನು ನಂದಿಸಲು ಸಾಧ್ಯವಾಗದೆ ಪರದಾಡುತ್ತಿರುವಂತಹ ದಯನೀಯವಾದ ಸ್ಥಿತಿಯನ್ನು ನೋಡುತ್ತಾ ಇರುವಾಗ ಈ ತಿಂಗಳಲ್ಲಿ ಅಧ್ಯಕ್ಷ ಪದವಿಯನ್ನು ಅಧಿಕೃತವಾಗಿ ಅಂಗೀಕರಿಸಲಿಕ್ಕಿರುವಂತಹ ಡೊನಾಲ್ಡ್ ಟ್ರಂಪ್ ಕೆಲವು ದಿನಗಳ ಹಿಂದೆ ಘೋಷಣೆ ಮಾಡಿದಂತಹ ಒಂದು ಮಾತಿತ್ತು. ಗಾಜಾದ ಜನರನ್ನು ಬೆದರಿಸುವ ರೀತಿಯಲ್ಲಿ ಅವರು ಹೇಳುವಂತಹ ಮಾತುಗಳನ್ನು ಪಾಲಿಸದೇ ಇದ್ದರೆ ಗಾಜಾವನ್ನು ನಾನು ನರಕವನ್ನಾಗಿ ಪರಿವರ್ತಿಸುತ್ತೇನೆ ಎಂದು ಬಹಿರಂಗವಾಗಿಯೇ ಘೋಷಣೆ ಮಾಡಿದ್ದರು. ಆ ಡೊನಾಲ್ಡ್ ಟ್ರಂಪ್ರವರ ಅಮೇರಿಕಾದ ಕೆಲವೊಂದು ಪ್ರದೇಶಗಳು ನರಕವಾಗಿ ಮಾರ್ಪಟ್ಟಂತಹ ಸನ್ನಿವೇಶ ಅಲ್ಲಿ ಬಂದೊದಗಿದೆ. ಅದೇ ರೀತಿ ಅಮೇರಿಕಾದ ಸುಪ್ರಸಿದ್ಧ ವ್ಯಕ್ತಿಯಾಗಿರುವಂತಹ ಜೇಮ್ಸ್ ವುಡ್ ಎಂಬಂತಹ ವ್ಯಕ್ತಿ, ಆ ವ್ಯಕ್ತಿಯ ವಿಡಿಯೋ ಮೊನ್ನೆ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ತನ್ನ ಸಂಪತ್ತನ್ನು, ತನ್ನ ಸರ್ವಸ್ವವನ್ನು ಕಳೆದುಕೊಂಡಂತಹ ಜೇಮ್ಸ್ ವುಡ್ ಕಣ್ಣೀರನ್ನು ಸುರಿಸಿಕೊಂಡು ಅಳುತ್ತಿರುವಂತಹ, ಯಾರ ಮನಸ್ಸನ್ನು ಕೂಡ ನೋಯಿಸುವಂತಹ ಒಂದು ದೃಶ್ಯ ಮೊನ್ನೆ ತಾನೇ ನಾವು ನೋಡಿದ್ದೇವೆ, ಬಿಡುಗಡೆಗೊಂಡಿತ್ತು. ಆದರೆ ಇದೇ ಜೇಮ್ಸ್ ವುಡ್ ಕೆಲವು ತಿಂಗಳ ಹಿಂದೆ ಗಾಜಾದವರ ಕುರಿತಾಗಿ ಹೇಳಿದಂತಹ ಹೇಳಿಕೆಯೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಗಾಜಾದ ಮೇಲೆ ಅಮೇರಿಕಾದ ಸಹಾಯ ಸಹಕಾರದೊಂದಿಗೆ ಇಸ್ರೇಲ್ ಎಂಬಂತಹ ರಾಷ್ಟ್ರವು ಬಾಂಬ್ಗಳನ್ನು ಸುರಿಸುವಾಗ, ಕ್ರೂರವಾದ ರೀತಿಯಲ್ಲಿ ಮನುಷ್ಯರನ್ನು ಕೊಲ್ಲುತ್ತಿರುವಾಗ ಇದೆಲ್ಲವೂ ಕೂಡ ಅನಿವಾರ್ಯವಾಗಿದೆ. ಅವರನ್ನು ಇನ್ನಷ್ಟು ಧ್ವಂಸಗೊಳಿಸಬೇಕು, ಕೊಲ್ಲಬೇಕು, ಅವರಿಗೆ ಯಾವತ್ತೂ ಕೂಡ ಕ್ಷಮೆಯನ್ನು ಕೊಡಬಾರದು ಎಂದು ಗಾಜಾದವರ ಕುರಿತಾಗಿ ಹೇಳಿರುವುದನ್ನು ಜಗತ್ತು ಇದೀಗ ಜೇಮ್ಸ್ ವುಡ್ರವರಿಗೆ ನೆನಪಿಸುತ್ತಾ ಇದೆ. ಅವರಿಗೂ ಕೂಡ ಕಾಲವು ತಕ್ಕದಾದ ಪಾಠವನ್ನು ಕಲಿಸಿದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದ್ದರಿಂದ ನನ್ನ ಪ್ರೀತಿಯ ಸಹೋದರರು, ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಇಷ್ಟೇ. ಪ್ರತಿಯೊಬ್ಬರ ನೋವು ಕೂಡ ನೋವೇ, ಪ್ರತಿಯೊಬ್ಬರ ಸಂಕಷ್ಟಗಳು ಯಾತನೆಗಳು ಕೂಡ ಸಂಕಷ್ಟಗಳೇ. ಅದಕ್ಕೆ ರಾಷ್ಟ್ರ, ಜನಾಂಗ, ಧರ್ಮ, ಭಾಷೆ, ವರ್ಗ, ವರ್ಣ ಎಂಬ ಯಾವುದೇ ಒಂದು ಸೀಮೆ ಇಲ್ಲ. ಆದ್ದರಿಂದ ನಾವೆಲ್ಲರೂ ಕೂಡ ನೈಜ ಮನುಷ್ಯರಾಗಬೇಕು, ಮಾನವೀಯತೆ ಇರುವ ಮನುಷ್ಯತ್ವವಿರುವಂತಹ ಮನುಷ್ಯರಾಗಬೇಕು. ಮುಸಲ್ಮಾನರಿಗೆ ನೋವುಂಟಾಗುವಾಗ ಇತರರು ಖುಷಿ ಪಡಬಾರದು, ಇತರರಿಗೆ ನೋವಾಗುವಾಗ ಮುಸಲ್ಮಾನರು ಕೂಡ ಖುಷಿ ಪಡಬಾರದು. ಪರಸ್ಪರ ಸಹಕಾರದೊಂದಿಗೆ ಮನುಷ್ಯರು ಬದುಕಬೇಕಾಗಿದೆ. ಜಗತ್ತಿನಾದ್ಯಂತ ಯುದ್ಧದ ಕಾರ್ಮೋಡ ವ್ಯಾಪಿಸುತ್ತಿರುವಂತಹ ಈ ಒಂದು ಕಾಲದಲ್ಲಿ ಯುದ್ಧಗಳು ಕೊನೆಗೊಳ್ಳಬೇಕು. ಯುದ್ಧ ಮಾನವ ಕುಲಕ್ಕೆ ಮಾರಕವಾಗಿದೆ, ಮನುಷ್ಯ ವರ್ಗಕ್ಕೆ ಮಾರಕವಾಗಿದೆ. ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸುವ ಮುಖ್ಯ ಉದ್ದೇಶವನ್ನಿಟ್ಟಾಗಿದೆ ಹೆಚ್ಚಿನ ಯುದ್ಧಗಳು ನಡೆಯುತ್ತಾ ಇರುವುದು. ಯುದ್ಧಗಳು ಕೊನೆಗೊಳ್ಳಬೇಕು, ಸಂಘರ್ಷಗಳು ಇಲ್ಲವಾಗಬೇಕು, ಗಲಭೆಗಳಿಂದ ಈ ಜಗತ್ತು ಮುಕ್ತಿಯನ್ನು ಪಡೆಯಬೇಕು. ಈ ರೀತಿಯಾದರೆ ಮಾತ್ರ ಮನುಷ್ಯರಿಗೆ ಬೆಲೆ ಇದೆ, ಮನುಷ್ಯತ್ವಕ್ಕೆ ಬೆಲೆ ಇದೆ. ಒಂದು ವೇಳೆ ಇದನ್ನೆಲ್ಲ ಧಿಕ್ಕರಿಸಿ ಪ್ರಬಲರು ದುರ್ಬಲರ ಮೇಲೆ ಅಕ್ರಮವನ್ನು ಮಾಡುವುದಾದರೆ, ದುರ್ಬಲರ ಮೇಲೆ ತಮ್ಮ ಶಕ್ತಿಯನ್ನು ಪ್ರದರ್ಶಿಸುವಂತಹ ಹಠವನ್ನು ತೋರಿಸುವುದಾದರೆ, ಖಂಡಿತವಾಗಿಯೂ ಈ ಜಗತ್ತಿಗೆ ಒಬ್ಬ ಸೃಷ್ಟಿಕರ್ತನಿದ್ದಾನೆ. ಕಾಲವು ಪ್ರತಿಯೊಬ್ಬರಿಗೂ ತಕ್ಕದಾದ ಪಾಠವನ್ನು ಕಲಿಸಲಿಕ್ಕಿದೆ ಎಂಬ ಸಂದೇಶವನ್ನು ಕೂಡ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಂಡು ಬದುಕಬೇಕು ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಅಮೇರಿಕಾದಲ್ಲಿ ಉಂಟಾದಂತಹ ಬೆಂಕಿ ಆದಷ್ಟು ಬೇಗ ನಂದಿ ಹೋಗಲಿ, ಅಲ್ಲಿರುವಂತಹ ಜನರ ಪ್ರಯಾಸ ಅದು ಕೊನೆಗೊಳ್ಳಲಿ. ಅದೇ ರೀತಿ ಗಾಜಾ ಹಾಗೂ ಫೆಲೆಸ್ತೀನ್ನ ಇತರ ಕಡೆ ಎಲ್ಲೆಲ್ಲಿ ಯುದ್ಧ ಕಾರ್ಮೋಡಗಳುಂಟಾಗಿದೆಯೋ ಅಲ್ಲೆಲ್ಲವೂ ಕೂಡ ಸಮಾಧಾನ, ನೆಮ್ಮದಿ ನೆಲೆಯೂರಲಿ ಎಂದು ನಮಗೆ ಪ್ರಾರ್ಥಿಸೋಣ. ಅಲ್ಲಾಹನು ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.